ಕಲ್ಮಠದ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜಿನಲ್ಲಿ ವಿಶ್ವ ಪರಿಸರ ದಿನ ಆಚರಣೆ, ಸಸಿ ನೆಡುವುದರ ಮೂಲಕ ಚಾಲನೆ. ಮಾನ್ವಿನಗರದ ಸಿಂಧನೂರು ರಸ್ತೆಯಲ್ಲಿರುವ ಕೆಪಿಎಸ್ವಿಎಸ್ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜಿನ ಆತ್ರೇಯ ಔಷಧ ವನದಲ್ಲಿ ವಿಶ್ವ ಪರಿಸರ ದಿನದ ಅಂಗವಾಗಿ ಸಸಿಗಳನ್ನು ನೆಡುವ ಕಾರ್ಯಕ್ರಮವನ್ನು ಆಯುರ್ವೇದ ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆಯ ಎನ್ಎಸ್ಎಸ್ ಘಟಕ ಕಾರ್ಯಕ್ರಮವನ್ನು ಆಯೋಜಿಸಿದ್ದರು. ಕಾರ್ಯಕ್ರಮದಲ್ಲಿ ಎಸ್ವಿವಿಕೆ ಟ್ರಸ್ಟ್ನ ಅಧ್ಯಕ್ಷರು ಶ್ರೀ ವಿರೂಪಾಕ್ಷ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಸಸಿ ನೆಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಕಲ್ಮಠದ ಪೂಜ್ಯರು, ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆಯಾಗಿದೆ. ಪರಿಸರ ಸಂರಕ್ಷಣೆಯ ಬಗ್ಗೆ ತಿಳಿದುಕೊಂಡು ಅದನ್ನು ಎಲ್ಲರಿಗೆ ತಿಳಿಸುವ ಕಾರ್ಯ ಪ್ರತಿಯೊಬ್ಬರಿಂದ ಆಗಬೇಕು. ಜನಸಂಖ್ಯೆ ಸ್ಫೋಟದಿಂದ ಪರಿಸರದ ಮೇಲೆ ಮನುಷ್ಯರು ನಡೆಸುತ್ತಿರುವ ದೌರ್ಜನ್ಯದ ಪರಿಣಾಮ ಅರಣ್ಯ ಪ್ರದೇಶ ನಾಶವಾಗುತ್ತಿದೆ. ಇದರಿಂದ ತಾಪಮಾನ ದಿನದಿಂದ ದಿನಕ್ಕೆ ಏರಿಕೆಯಾಗುತ್ತಿದೆ. ಆಧುನಿಕ ಜೀವನ ಶೈಲಿಯು ಜಾಗತಿಕ ತಾಪಮಾನ ಹೆಚ್ಚಾಗಲು ಪ್ರಮುಖ ಕಾರಣವಾಗಿದೆ. ಪರಿಸರ ಕಾಪಾಡಿಕೊಳ್ಳುವ ಹೊಣೆಯನ್ನು ಅತ್ಯಂತ ಜವಾಬ್ದಾರಿಯಿಂದ ನಿರ್ವಹಿಸುವುದರ ಮೂಲಕ ಭವಿಷ್ಯದಲ್ಲಿ ಎದುರಾಗುವ ಸವಾಲುಗಳಿಗೆ ಎದುರಿಸಲು ಸನ್ನದ್ಧರಾಗಬೇಕು. ಕೇವಲ ಸಸಿ ನೆಡುವುದು ಮಾತ್ರ ಅಲ್ಲ, ಅದನ್ನು ಉಳಿಸಿ ಬೆಳೆಸುವ ಕಾರ್ಯ ಪ್ರತಿಯೊಬ್ಬರಿಂದ ಆಗಬೇಕು ಎಂದರು.
ಈ ದೇಶದಲ್ಲಿ ಆಗಬೇಕಾದದ್ದು ದೊಡ್ಡ ಕ್ರಾಂತಿ ಯಾವುದು ಅಂತಂದ್ರೆ ಅದು ಪ್ರಕೃತಿಗೆ ಮುಖವಾಗಿ ಮಾಡುವಂತಹ ದೊಡ್ಡ ಕ್ರಾಂತಿ ಆಗಬೇಕಾಗಿದೆ. ಆದ್ರೆ ಬಹುತೇಕ ಬಹಳಷ್ಟು ಸಮಯ ಎದ ಕಡೆ ಹೋಗ್ತಾ ಇದೆ ಅಂತಂತಂದ್ರೆ ಜಾತಿಗಳಲ್ಲಿ ಮತ್ತೆ ಈ ರಾಜಕೀಯ ಪಕ್ಷಗಳಿಗೆ ಬಹಳಷ್ಟು ಇಂಟ್ರೆಸ್ಟ್ ಅನ್ನ ನಾವೆಲ್ಲ ತೋರಿಸ್ತಾ ಇದ್ದೇವೆ. ಆದ್ರೆ ಹೆಚ್ಚು ಹೆಚ್ಚು ನಾವು ನಮ್ಮ ಮುತುವರ್ಜಿಯನ್ನ ಪ್ರಕೃತಿ ಕಡೆ ಮುಖ ಮಾಡಿ ನಿಲ್ಲಲಿಕ್ಕೆ ಬಹಳ ಪ್ರಯತ್ನ ಪಡಬೇಕು. ಬಹಳ ಹಿಂದೆ ಒಂದು ಪುಸ್ತಕ ಓದಿದ್ದೆ. ಆ ಪುಸ್ತಕದಲ್ಲಿ ಒಂದು ಕವನ ಬರೆದಿದ್ದ ಒಬ್ಬ ಕವಿ ಬಹಳ ಸುಂದರವಾಗಿ ಬರೆದಿದ್ದ. ನಾನೊಂದು ಗಿಳಿ ಸಾಕಿದ್ದೆ, ಅದು ನನ್ನನ್ನು ಬಿಟ್ಟು ಹೋಯಿತು. ನಾನೊಂದು ಅಳಿಲು ಸಾಕಿದೆ, ಅದು ಕೂಡ ನನ್ನನ್ನು ಬಿಟ್ಟು ಓಡಿ ಹೋಯಿತು. ಬೇಸರವಾಗಿ ನನ್ನ ಮ ನನ್ನ ಮನೆಯ ಪಕ್ಕದಲ್ಲಿ ಒಂದು ಮರ ನೆಟ್ಟೆ, ಓಡಿ ಹೋಗಿರುವಂತಹ ಅಳಿಲು ವಾಪೀಸು ಬಂತು, ಹಾರಿ ಹೋಗಿರುವಂತಹ ಗಿಳಿನೂ ಕೂಡ ವಾಪೀಸು ಬಂತು ಅಂತ ತಿಳ್ಕೊಂಡು ಅವನು ಹೇಳ್ತಾನೆ. ಒಂದು ಮರ ನೆಟ್ರೆ ಅದು ಕೊನೆಯ ತನಕ ಕೂಡ ಅಲ್ಲೇ ಇರ್ತದೆ. ಹಾಗಾಗಿ ತಾವೆಲ್ಲರೂ ಕೂಡ ಪ್ರಕೃತಿಗೆ ಪೂರಕವಾದ ರೀತಿಯಲ್ಲಿ ಬದುಕನ್ನು ನಡೆಸಬೇಕು. ಬಹುತೇಕ ನೀವೆಲ್ಲರೂ ನಿಮ್ಮ ಜೀವನ ಶೈಲಿಯನ್ನ ನನ್ನ ಹಿಡ್ಕೊಂಡೇ ನೋಡಿದ್ರೆ ಒಂದು ದಿನದಲ್ಲಿ ಕನಿಷ್ಠ ಹತ್ತು ನಿಮಿಷಕ್ಕೂ ಹತ್ತು ನಿಮಿಷನೂ ಕೂಡ ನಾವು ಬಿಸಿಲಿಗೆ ಬರೋದಿಲ್ಲ.
ನೆರಳಿಗೆ ಯಾವಾಗ್ಲೂ ಕಾಲೇಜಾಗ ನೆರಳು, ಹಾಸ್ಟೆಲಾಗ ನೆರಳು, ಮೆಸ್ಸಾಗ ನೆರಳು, ಎಲ್ಲ ನೆರಳಲ್ಲೇ ನಾವು ವಾಸ ಮಾಡ್ತೇವೆ. ಬಿಸಿಲಿಗೆ ಹತ್ತು ನಿಮಿಷನೂ ಕೂಡ ನಮ್ಮ ಮುಖ, ನಮ್ಮ ಮೈಯನ್ನ ಒಡ್ಡಿಕೊಳ್ಳುವುದಿಲ್ಲ. ಹಾಗಾಗಿ ನಮ್ಮ ನೋ ರೋಗ ನಿರೋಧಕ ಶಕ್ತಿ ಕಮ್ಮಿ ಆಗ್ತಾ ಇದೆ ಹಾಗೆ ಅಂತ ನನ್ನ ಒಂದು ಅಭಿಪ್ರಾಯ. ಹೀಗಾಗಿ ಪ್ರಕೃತಿ ಜೊತೆ ಹೆಚ್ಚು ಹೆಚ್ಚು ಆ ನಾವ್ ಯಾವಾಗ್ಲೂ ಚಪ್ಪಲ್ ಹಾಕೋತೇವೆ, ನೆಲದ ಮೇಲೆ ನಡಿಬೇಕಾದ್ರೆ ಒಂದ್ ಸ್ವಲ್ಪ ಚಪ್ಪಲ್ ಬಿಟ್ಟು ನಡೆಯುವಂತಹ ಪ್ರಯತ್ನ ಆಗಬೇಕು. ಭೂಮಿ ತಾಯಿ ಮತ್ತೆ ನಮ್ಮ ಸ್ಪರ್ಶ ನಿರಂತರವಾಗಿ ಕನಿಷ್ಠ ಒಂದು ಹತ್ತು ನಿಮಿಷ ಆದ್ರೂ ಕೂಡ ಆ ಆ ಒಂದು ಭೂಮಿಗೆ ನಮ್ಮ ಕಾಲನ್ನ ತಗುಲಿಸುವಂತದ್ದಾಗಬೇಕು. ಹೀಗೆ ಹತ್ತು ಹಲವು. ಜೊತೆಗೆ ರೀಸೆಂಟ್ ಆಗಿ ನಮ್ಮ ಕಾಲೇಜ್ ಮೇಲೆ ಮರಗಳು ಬಿದ್ದು ಬಿಡ್ತವೆ ಗಾಳಿಗೆ ಅಂತ ತಿಳ್ಕೊಂಡು ಮುಂದೆ ಒಂದು ನಾಲ್ಕು ಮರಗಳನ್ನ ತೆಗೆದ್ವಿ ನಾವು. ತೆಗೆದಾಗ ನಮ್ಮ ಟ್ರಸ್ಟಿನ ಒಬ್ಬ ಸದಸ್ಯರಾಗಿರುವಂತ ನಮ್ಮ ಶಂಕರ ಸ್ವಾಮಿಯವರು ಎಷ್ಟು ದುಃಖಿತರಾಗಿ ನಮಗೆ ಮೆಸೇಜ್ ಮಾಡಿದಂದ್ರೆ, ಬುದ್ಧಿ ಇವತ್ತು ಬಂದು ನನಗೆ ಬಹಳ ಅಳು ಬಂತು, ಕಾರಣ ಅಂದ್ರ ನಾಲ್ಕು ಗಿಡಗಳು ಹೋಗ್ಬಿಟ್ಟು ಅವಾಗೆ ಬಿದ್ದಿದ್ರೆ ಏನ್ ಗೊತ್ತೇ ಗೊತ್ತಿದ್ದಿಲ್ಲ ನನಗೆ, ಆದ್ರೆ ತಾವು ತೆಗೆಸಬಾರ್ದಾಗಿತ್ತು ಹಾಗೆ ಅಂತ ತಿಳ್ಕೊಂಡು ಅವ್ರು ಹೇಳಿದ್ರು. ಅವ್ರು ಮತ್ತೆ ನಮಗೆ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಏನು ಅಂತಂದ್ರೆ, ಆ ಒಂದು ಗಿಡ ಬದಲಾಗಿ ಒಂದು ಗಿಡ ತೆಗೆದ್ರೆಲ್ಲ ಬುದ್ಧಿ, ಒಂದು ಗಿಡ ಬದಲಾಗಿ ನಾ ಹತ್ತು ಗಿಡಗಳು ನೀವು ನಡುವಂತಹ ಆಜ್ಞೆಯನ್ನ ಮಾಡ್ಬೇಕು, ಕೆಲಸವನ್ನ ಮಾಡಬೇಕು ಅಂತ ಅಂತ ಹೇಳಿದ್ರು. ಆದ್ರ ಯೋಗ ಯೋಗದಂತೆ ಇವತ್ತು ಆ ಜಲ್ಲಿನೇ ಬಂದಿದೆ ಆ, ಈ ಜೂನ್ ಐದು. ಹೀಗಾಗಿ ಎಲ್ಲ ಗಿಡಗಳನ್ನ ಇವತ್ತು ನೆಟ್ಟಿದ್ದಾರೆ. ಆ ಗಿಡಗಳನ್ನ ಪಾಲನೆ ಪೋಷಣೆ ಮಾಡ್ಲಿಕ್ಕೆ ಎಲ್ಲರೂ ಅಣಿಯಾಗಬೇಕು ಅನ್ನುವಂತಹ ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಆ ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.
ವಿಶ್ವ ಪರಿಸರ ದಿನ ಆಚರಣೆಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದ ಡಾಕ್ಟರ್ ಜೀವನೇಂದ್ರಿಯ, ಕೆಪಿಎಸ್ವಿಎಸ್ ಆಯುರ್ವೇದ ಮೆಡಿಕಲ್ ಕಾಲೇಜು ಮಾನ್ವಿಯ ಪ್ರಾಂಶುಪಾಲರು ಮಾತನಾಡಿ, ಮರಗಳ ಸಂರಕ್ಷಣೆಯ ಮಹತ್ವ ಮತ್ತು ಪ್ಲಾಸ್ಟಿಕ್ ಬಾಟಲಿಗಳ ಹಾಗೂ ಕವರ್ಗಳಂಥ ವಸ್ತುಗಳನ್ನು ಬಳಸುವುದನ್ನು ತಪ್ಪಿಸಬೇಕು. ಮರಗಳನ್ನು ಕಡಿಯುವುದರಿಂದ ಪರಿಸರ ನಾಶ ಆಗುತ್ತಿದೆ. ವಿದ್ಯಾರ್ಥಿಗಳು ಸಸಿಗಳನ್ನು ಹಚ್ಚುವುದರ ಮೂಲಕ ತಮ್ಮ ಹುಟ್ಟುಹಬ್ಬ ಆಚರಿಸಿಕೊಳ್ಳಬೇಕು ಎಂದು ಸಲಹೆ ನೀಡಿದರು.
Healthy, that is, in Ayurveda we call as Yatha Brahman, Brahmanda Tatha Pindanda. The Panchamahabhuta kaisa रहता है, वैसा ही हमारा बॉडी भी is constituted by the Panchamahabhuta. इसके लिए there is a relation between the environment and the human beings. That's what if a healthy environment is there, the human beings are also, we should be, we will live with healthy. And this uh, concept we should always remember. And behalf of this, our management is decided this year, because since uh, five to ten years, I, I don't know, from the beginning of the college, in hostel, so many students are bringing the food in the plastics, plastic carrier bags. We avoid because of we discussed with the Swamiji. Swamiji taken a very revolution step in this aspect, because every two to three days we will Found a huge amount of huge quantity of the plastic bags in our trolley. To avoid the plastic, this is also one of the to reduce the environmental uh, hazard. That's what we decided. I am very much thankful to the Swamiji who invested on the our uh, that is uh, mess uh, more than ten to fifteen lakhs to change, renovate all the lower portion of our college building, and all the students now they you people are getting a very good delicious food. It is our uh, there is no use of the plastic uh, covers, because if you consume the plastic more than five, five, five years, you can think about your health. In this regard, our Swamiji has taken a very good step. I am very, very much thankful to the Swamiji who taken the our students' health in the in the point of the student health. Sir, this Swamiji has taken good step. And once again, I request to all the students in the boys section also, you can, whenever you are using in the plastics, you reduce the usage of the plastic. What happens when we, we are using the plastic, and ultimately we will keep in the earth crust. If the earth crust is one layer is packed with the plastic, what happens? There is no underground drain, water, water. Then there is a problem once again, there is no plantation. That is the once again there is a, a relation between the how we will lose the environment. In this way, uh, we, we should maintain the good environment, and we are thinking that because we, we, we want to plant to plant a one plant on the occasion of the each and every student's birthday, because on the it, it is a remembrance of you people. Whenever you come to the come as an alumni of this college, we will, whenever your birthday, recently we will start, we will discuss with all, all our faculty members, and we are planning to whenever the your birthday is there, you are supposed to give a one plant in the herbal garden wherever we need. According to that, we will put in your name on the that particular plant. You should take the responsibility of until unless where you, how many years you are staying here, you should maintain that plant because it is yours. We are planning, then we will execute this in shortly. Thank you, uh, thank you, sir.
ನಂತರ ಉತ್ತಮ ಪರಿಸರ ನಿರ್ಮಾಣಕ್ಕೆ ಗಿಡ, ಮಣ್ಣು, ಜಲ ಇವುಗಳ ಸಂರಕ್ಷಣೆಗೆ ಪ್ರತಿಜ್ಞೆಯನ್ನ ಮಾಡಿದರು. ಈ ಸಂದರ್ಭದಲ್ಲಿ ಶ್ರೀ ವಿರೂಪಾಕ್ಷ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಕಲ್ಮಠ್, ಡಾಕ್ಟರ್ ಸುರೇಶ್ ದೇಶಪಾಂಡೆ, ಡಾಕ್ಟರ್ ಶಿವರಾಜ್ ಒಡೆಯರ್ ಸಂಯೋಜಕರು, doctor Narayan, doctor Sunita, doctor Prithvi, doctor Mamata ಹಾಗೂ ಸ್ವಾಮಿ ಹಿರೇಮಠ್, ಪ್ರೊಫೆಸರ್ ಮತ್ತು ಎಚ್ ಒ ಡಿ ವಿಭಾಗ ಸೇರಿದಂತೆ ಎಲ್ಲ ಪ್ರಥಮ ವರ್ಷ ಹಾಗೂ ಅಂತಿಮ ವರ್ಷದ ಬಿಎಎಂಎಸ್ನ ವಿದ್ಯಾರ್ಥಿಗಳು ಮತ್ತು ಪಿಜಿ ವಿದ್ವಾಂಸರು, ಅಧ್ಯಾಪಕ ಸದಸ್ಯರನ್ನು ಒಳಗೊಂಡಂತೆ ಸಿಬ್ಬಂದಿಗಳು ಭಾಗವಹಿಸಿ ಯಶಸ್ವಿಗೊಳಿಸಿದರು.
Giving the example, uh, this parrot and uh, squirrel, isn't it?
कोई भी भाग के जाता है। पहले के ज़माने में क्या था, जितना एनिमल्स हमारे आसपास रहते हैं उतना एनवायरनमेंट प्योर है करके, that is a recognition.